Neutrogena hydro boost hyaluronic acid water gel based, fifty gram quantity, thousand one ninety rupees price. Blue and white ಕಾಂಬಿನೇಷನಲ್ಲಿದೆ. ಈ ಥರ ಓಪನ್ನು ಟ್ರಾವೆಲ್ ಫ್ರೆಂಡ್ಲಿ ಆಗಿದೆ. ಡೇ ಆ್ಯಂಡ್ ನೈಟ್ ಯೂಸ್ ಮಾಡಿದರೆ ಟೂ ಮಂತ್ಸ್ ತನಕ ಬರ್ತದೆ. ಇದರಲ್ಲಿ ಹೈಲರಾನಿಕ್ ಆ್ಯಸಿಡ್ ಇರೋದ್ರಿಂದ ಸ್ಕಿನ್ನಿಗೆ ಸ್ಟ್ರೆಂತ್ ಕೊಡ್ತದೆ. ಸ್ಕಿನ್ನನ್ನು ಫೀಲ್ ಮತ್ತು ಸಾಫ್ಟಾಗಿ ಸ್ಮೂತಾಗಿರ್ತದೆ. ಆಯಿಲ್ ಫ್ರೀ ಆಗಿರೋ ಆಗಿರೋದ್ರಿಂದ ಆ್ಯಕ್ನಿ ಆ್ಯಕ್ನಿ ಸ್ಕಿನ್ನವರು ಮತ್ತು ಸೆನ್ಸಿಟಿವ್ ಸ್ಕಿನ್ ಅವರು ಆರಾಮ್ಸೆ ಯೂಸ್ ಮಾಡ್ಬೋದು. ಡ್ರೈ ಸ್ಕಿನ್ ಅವರಿಗೆ ಇವ್ರದ್ದು ನ್ಯೂಟ್ರೋಜಿನಾ ಅವರದ್ದೇ ಕ್ರೀಮ್ ಬೇಸ್ಡ್ moisturizer ಬರುತ್ತೆ, ಅದನ್ನು ಯೂಸ್ ಮಾಡಿ. ಇದು ಕ್ವಿಕ್ಕಾಗಿ ಅಬ್ಸರ್ವ್ ಆಗ್ತದೆ, ಕಾಣಿಸ್ತಾ ಇದೆಯಲ್ಲ, ಅಬ್ಸರ್ವ್ ಆಗ್ತದೆ. ವಾಟರ್ ಜೆಲ್ ಟೆಕ್ಸ್ಚರ್ ಇದೆ ಇದರದ್ದು. ಇದು ನಿಮ್ಮ ಪ್ರೈಮರ್ ಥರನೂ ಯೂಸ್ ಆಗ್ತದೆ. ಸ್ಕಿನ್ನನ್ನು ಯೂತ್ಫುಲ್ಲಾಗಿ ಇರ್ತದೆ ಇಡ್ತದೆ.